ನಮಸ್ಕಾರ ಮೇಡಮ್ ಮೇಡಮ್ ತಮ್ಮ ಹೆಸರು ಮೇಡಮ್ ಓಕೆ ತಮ್ಮ ಆಫೀಸಿಗೆ ಬಂದಿದ್ದೀವಿ ಮೇಡಮ್ ತಮ್ಮ ಆಫೀಸ್ ನೋಡಿ ತುಂಬ ಖುಷಿ ಆಯಿತು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ಕೊಂಡಿದ್ದೀರಿ ತಾವು ಓನ್ಲಿ ಈ ಬೋವಿ ಕಮ್ಯುನಿಟಿಗೆ ಓದುವರ ಮಾಹಿತಿಯನ್ನು ತೋರಿಸ್ತೀರಾ ಅಂತ ಕೇಳ್ಕೊಟ್ವಿ ಹೌದಾ ಮೇಡಮ್ ಯಾಕೆ ಮೇಡಮ್ ಓನ್ಲಿ ಬೋವಿ ಕಮ್ಯುನಿಟಿ ಚೂಸ್ ಮಾಡ್ಕೊಂಡಿದ್ದೀರಿ ಎಷ್ಟು ವರ್ಷ ಆಯ್ತು ಮೇಡಮ್ ಸ್ಟಾರ್ಟ್ ಮಾಡಿ ಸರ್ ಇದು ಸ್ಟಾರ್ಟ್ ಮಾಡಿ ಮೇಬಿ ಒಂದು 14 13 ಇಯರ್ಸ್ ಆಯ್ತು ಸರ್ ಓಕೆ ನೀವು ಇನ್ನು ಚಿಕ್ಕ ಏಜ್ ಇದ್ದೀರಿ ಈ ವಯಸ್ಸಿಗೆ ಯಾಕೆ ಮೇಡಮ್ ಈ ಒಂದು ಫೀಲ್ಡ್ ನ ಆಯ್ಕೆ ಮಾಡ್ಕೊಂಡ್ರಿ ಏನಂದ್ರೆ ಸರ್ ನಮ್ಮ ಬ್ರದರ್ ಒಬ್ರು ಇದ್ದರು ಅಂದ್ರೆ ಅವರು ಗವರ್ನಮೆಂಟ್ ಆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾರೆ ಸೋ ಅವರಿಗೆ ನಾವು ಹುಡುಗಿ ಹುಡುಕ್ತಾ ಇದ್ವಿ ಅದು 1 2 ಇಯರ್ಸ್ ಸರ್ಚಿಂಗ್ ಮಾಡಿದ್ವಿ ಹುಡುಗಿನ ಬಟ್ ಎಲ್ಲೂ ನಮಗೆ ಸಿಗ್ಲಿಲ್ಲ ತುಂಬಾ ಕಷ್ಟ ಆಯ್ತು ಹುಡುಗಿ ನೋಡ್ಕೋದೋಗಿ

ಸೊ ಮೇಲೆ ಅವ್ರಿಗೆ ಯಾವುದೇ ಸರ್ವಿಸ್ ಸಿಗೋದಿಲ್ಲ ಇಲ್ಲ ಒಂದು ಕಡೆ ದುಡ್ಡು ಕಟ್ಟಿಸ್ಕೊಂಡು ಆದ್ಮೇಲೆ ಬಿಟ್ಬಿಟ್ಟು ಸುಮ್ಮನೆ ಆಗ್ತಾರೆ ಸೊ ನಮ್ಮ ಕಮ್ಯುನಿಟಿಲಿ ಆಗೋಲ್ಲ ಸರ್ ನೊಮ್ಯಾಟೊ ಮನಿಗೆ ಬಂದವ್ರಿಗೆ ನಾವು ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಸರ್ವಿಸ್ ಕೊಡ್ತೀವಿ ನಾವು ಕೊಟ್ಟಿದ್ದನ್ನ ಅವರು ಕೂಡ ಅದೇ ಥರ ತೊಗೊಂಡು ಇಂಟ್ರೆಸ್ಟ್ ತೊಗೊಂಡು ಒಂದೆಲ್ಲ ಒಂದು ನೋಡ್ಕೊತ ಮಾತಾಡ್ಕೊತ ಮಾಡ್ಕೊಂಡ್ರೆ ಹೆಚ್ಚು ಕಡಿಮೆ ಆಗುತ್ತೆ ಸರ್ ಬಂದಿದ್ದು ಆಲ್ಮೋಸ್ಟ್ ಎಲ್ಲ ಪ್ರೊಫೈಲ್ದು ನಾವು ಮ್ಯಾಚ್ ಮಾಡಿ ಕೊಡ್ತೀವಿ ಸರ್ ಓಕೆ ನೀವು ಮ್ಯಾಚಿಂಗ್ ಅಂದ್ರೆ ಎಜುಕೇಶನ್ ವೈಸ್ ಮತ್ತೆ ಅವ್ರು ಯಾವ ತರ ಕೇಳ್ತೀರಾ ಆ ಆತರ ಮಾಡ್ಕೊಡ್ತೀರಾ ಹೌದು ಸರ್ ಅವ್ರು ಏನು ಕ್ವಾಲಿಫಿಕೇಶನ್ ಕೇಳಿ ಯಾವ ತರ ಕೇಳಿರ್ತಾರೋ ಹುಡುಗ ಇದೆ ಕೆಲಸ ನಿರ್ಬೇಕು ಅಥವಾ ಇದೆ ಅಬ್ರಾಡ್ ಅಲ್ಲಿ ಇರ್ಬೇಕಂದ್ರೆ ಅಬ್ರಾಡ್ ಅಲ್ಲಿ ಕೇಳ್ತಾರೆ ಕೆಲವರು ಸೊ ಬ್ಯಾಂಗ್ಳೂರು ಪರ್ಟಿಕ್ಯುಲರ್ ಕೇಳ್ತಾರೆ ಸರ್ ಅದೇ ತರ ಮಾಡ್ಕೊಡ್ತೀವಿ ಸರ್ ನಿಮ್ಮಲ್ಲಿ ಡಾಕ್ಟರ್ಸ್ ಇಂಜಿನಿಯರ್ಸ್ ಈ ತರ ಎಲ್ಲ ಪ್ರೊಫೈಲ್ಸ್ ಸಿಗುತ್ತಾ ಎಲ್ಲ ಸಿಗುತ್ತೆ ಸರ್ ಎಸ್ ಎಲ್ ಸಿ ಪಿ ಯು ಸಿ ಇಂದ ಹಿಡಿದು ಡಾಕ್ಟರ್ ತನಕ ಸಿಗುತ್ತೆ ಸರ್ ಎಲ್ರಿಗೂ ಮಾಡ್ಕೊಡ್ತೀವಿ ಓಕೆ ನಿಮ್ದು ಆಫೀಸ್ ಲೊಕೇಶನ್ ಅಡ್ರೆಸ್ ಹೇಳ್ತೀರಾ ಮೇಡಮ್ ಸರ್ ಆಫೀಸ್ ಲೊಕೇಶನ್ ನಿಮಗೆ ಈಸಿ ಬ್ಯಾಂಗ್ಳೂರು ಆಡಗೋಡಿ ಮೇನ್ ರೋಡಲ್ಲೇ ಇದೆ ಹೊಸೂರು ಮೇನ್ ರೋಡು ಆಪೋಸಿಟ್ ಪೊಲೀಸ್ ಸ್ಟೇಷನ್ ಇದೆ ಸರ್ ಓಕೆ ಇಡಿ ಏನೇ ನೀವು ಫುಲ್ ಕರ್ನಾಟಕ ಸರ್ವಿಸ್ ಕೊಡ್ತೀರಾ ಓನ್ಲಿ ಬೆಂಗಳೂರು ಕೊಡ್ತೀರಾ ಆಲ್ ಓವರ್ ಕರ್ನಾಟಕ ಸರ್ ಓಕೆ ಓಕೆ ತುಂಬಾ ಚೆನ್ನಾಗಿದೆ ಮೇಡಂ ನಿಮ್ಮ ಸರ್ವಿಸ್ ನಾನು ಕೇಳಪಟ್ಟಿದ್ದೀನಿ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದೀರಾ ನಮ್ಮ ಬೋವಿ ಕಮ್ಯೂನಿಟಿಗೆ ಹಿಂಗೆ ಕಂಟಿನ್ಯೂ ಮಾಡಿ ನಿಮ್ಮ ಸೇವೆ ತುಂಬಾ ಅಗತ್ಯ ಇದೆ ನಮ್ಮ ಕೊನೆಯದಾಗಿ ನಮ್ಮ ಬೋವಿ ಜನಾಂಗಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರ ಏನಿಲ್ಲ ಸರ್ ನಮ್ಮ ಕಮ್ಯುನಿಟಿಗೆ ಹೆಲ್ಪ್ ಆಗುತ್ತೆ ಬನ್ನಿ ಎಲ್ರಿಗೂ ಹೆಲ್ಪ್ ಮಾಡ್ತೀವಿ ಅಂದ್ರೆ ಯಾರು ತುಂಬಾ ಹುಡುಕ್ತಾ ಇರ್ತಾರೋ ಅಲ್ಲಿ ಇಲ್ಲಿ ಅಂತವ್ರಿಗೆ ಹೇಳಿ ನೀವು ಕೂಡ ಸೊ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀವಿ ಸರ್ ಓಕೆ ಮೇಡಮ್ ನಿಮ್ಮದು ಸರ್ವಿಸ್ ಕೇಳ್ಪಟ್ಟಿದೀನಿ ಸರ್ವಿಸ್ ಚೆನ್ನಾಗಿದೆ ಅಂತ ಹೇಳಿ ಬಟ್ ಸರ್ವಿಸ್ ಚಾರ್ಜ್ ಎಲ್ಲ ಯಾವ ತರ ಮಾಡ್ತೀರಾ ಮೇಡಮ್ ಸರ್ವಿಸ್ ಚಾರ್ಜ್ ನಿಮಗೆ ತುಂಬಾ ಏನಿರಲ್ಲ ಸರ್ ನೋಡ್ಕೊಂಡೇ ಹಾಕಿದೀವಿ ಸೊ ನಿಮ್ಗೆ ಫಿಕ್ಸೆಡ್ ಅಮೌಂಟ್ ಅಂತ ಇರೋದಿಲ್ಲ ಓನ್ಲಿ ನಮ್ದು ಏನ್ ಸರ್ವಿಸ್ ಚಾರ್ಜ್ ಆಗುತ್ತೋ ಅದನ್ನಷ್ಟೇ ತಗೋತೀವಿ ಓ ಹೌದಾ ಮದ್ವೆ ಆದ್ಮೇಲೆ ಏನು ಅಮೌಂಟ್ ಕೊಡಂಗಿಲ್ಲ ಓಕೆ ಏನು ಒಂದು ರೂಪಾಯಿನೂ ತೊಗೊಳ್ಳೋದಿಲ್ಲ ವೆರಿ ಗುಡ್ ಮೇಡಮ್ ಇವತ್ತು ದಿನಗಳಲ್ಲಿ ಬ್ರೋಕರ್ಸು ಸುಮಾರು ಅಂದ್ರೆ ಮಿನಿಮಮ್ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೇಳ್ತಾರೆ ನೀವ್ ಆತರ ಏನು ಇಲ್ದಂಗೆ ಸರ್ವಿಸ್ ಕೊಡ್ತಾ ಇದ್ದೀರಾ ಸರ್ ನಾನು ಮೊದಲೇ ಹೇಳಿದಂಗೆ ನಮ್ಮ ಕಮ್ಯುನಿಟಿಗೆ ಅಂತ ನಾನು ಕೂಡ ಬೋನಿ ಅವಳೆ ಸೊ ನಮ್ಮ ಜನ ಎಲ್ಪ್ ಆಗ್ಲಿ ಅಂತ ಹೇಳಿ ಏನು ಸರ್ವಿಸ್ ಚಾರ್ಜ್ ಆಗುತ್ತೋ ಅದನ್ನಷ್ಟೇ ತಗೋತೀವಿ ಸರ್ ಎಕ್ಸ್ಟ್ರಾ ಯಾವ ಚಾರ್ಜಸ್ ತೊಗೊಳಲ್ಲ ಮಧ್ಯೆ ಈ ಫೀಸ್ ಆ ಫೀಸ್ ಅಂತ ಯಾವುದೇ ಅಮೌಂಟ್ ಯಾರ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ ಸರ್ ಮಾಡ ತಗೊಳ್ಳೋದು ಇಲ್ಲ ನಿಮ್ಮನ್ನ ಯಾವ ತರ ಕಾಂಟ್ಯಾಕ್ಟ್ ಮಾಡಬೇಕು ಮೇಡಮ್ ಕಾಂಟ್ಯಾಕ್ಟ್ ನಂಬರ್ ಇದೆ ನಿಮಗೆ ಸಿಗುತ್ತೆ ನಮ್ಮ ಫೇಸ್ಬುಕ್ ವೆಬ್ಸೈಟ್ ಅಲ್ಲಿ ಹೋದ್ರೆ ಸಿಗುತ್ತೆ ನಿಮಗೆ ಸೊ ನೀವು ಗೂಗಲ್ ಸರ್ಚ್ ಮಾಡಿ ತಗೋಬಹುದು ಸರ್ ಗೂಗಲ್ ಅಲ್ಲಿ ಏನಂತ ಸರ್ಚ್ ಮಾಡಬೇಕು ಮೇಡಮ್ govivaha.com ಅಂತ ಹೇಳಿದ್ರೆ ಅದು ನಿಮಗೆ ವೆಬ್ಸೈಟ್ ಮತ್ತೆ ಅದರಲ್ಲೇ कांटेक्ट ನಂಬರ್ ಕೂಡ ಸಿಗುತ್ತೆ ನಿಮಗೆ ಓಕೆ ಓಕೆ ನಿಮ್ಮ ಕಾಂಟ ಒಂದ ಸಲ ನಮ್ಮ ವ್ಯೂವರ್ಸ್ ಗೆ ನಿಮ್ಮ कांटेक्ट ನಂಬರ್ ಹೇಳಿಬಿಡಿ ಮೇಡಮ್ ತಗೊಳ್ಳಿ ಸರ್ 9743486048 ಓಕೆ ಥ್ಯಾಂಕ್ ಯು ಮೇಡಮ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಮೇಡಮ್ ಇದಿವರೆಗೂ ತಮ್ಮ ಸರ್ವಿಸ್ ಬಗ್ಗೆ ಹೇಳಿದ್ರಿ

ತುಂಬಾ ಚೆನ್ನಾಗಿದೆ ಮೇಡಮ್ ಡೆಕೋರೇಷನ್ ಮತ್ತೆ ಇದೆಲ್ಲ ತುಂಬಾ ಚೆನ್ನಾಗಿ ಮಾಡಿದಿರಿ ತುಂಬಾ ವ್ಯವಸ್ಥಿತವಾಗಿ ಚೆನ್ನಾಗಿದೆ ಆಫೀಸ್ ನೋಡ್ಲಿಕ್ಕೆ ತುಂಬಾ ಲುಕ್ ಆಗಿದೆ ಮೇಡಮ್ ಸ್ವಾಮೀಜಿಗಳ ಫೋಟೋ ಕೂಡ ಹಾಕೊಂಡ್ಬಿಟ್ಟಿದಿರಿ ಓಕೆ ಸಾಮಿಜಿಗಳು ಪರಿಚಯ ಇದ್ದಾರೆ ಮೇಡಮ್ ತುಂಬಾ ಚೆನ್ನಾಗಿ ಗೊತ್ತು ಸರ್ ಓಕೆ ಓಕೆ ಅವರ ಒಂದು ಸನ್ನಿಧಾನದಲ್ಲೇ ನಾವು ಎರಡು ಸಲ ಸಮಾವೇಶ ಮಾಡಿದ್ವಿ ಸರ್ ಓಕೆ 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 ಒಳ್ಳೇದು ಮೇಡಮ್ ತುಂಬಾ ಚೆನ್ನಾಗಿದೆ ತಮ್ಮ ಸರ್ವಿಸ್ ಆಫೀಸ್ ಕೂಡ ಚೆನ್ನಾಗಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಬನ್ನಿ ನೀವು ಬನ್ನಿ ನಮ್ಮ ಜನಾಂಗಕ್ಕೂ ಹೇಳಿ ಓಕೆ ಓಕೆ ಥ್ಯಾಂಕ್ ಯು ಅವರು ಕೂಡ